ಹೆತ್ತವರೇ, ನಾನು ಇವತ್ತು ನಿಮಗೆ ಹೇಳಕ್ಕೆ ಹೊರಟಿರುವಂಥದ್ದು ನಿಮ್ಮ ಮಕ್ಕಳ ಓದಿನ ಬಗ್ಗೆ. ಸಾಮಾನ್ಯವಾಗಿ ಪೇರೆಂಟ್ಸ್ಗೆ ತಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸ ಸೇರ್ಕೋಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆ ಅಥವಾ ಒಂದು ನಿರೀಕ್ಷೆ ಇರುತ್ತೆ. ಆದರೆ ಎಲ್ಲ ಮಕ್ಕಳು ನೀವು ಅಂದ್ಕೊಂಡ ಹಾಗೆ ಓದೋದಕ್ಕಾಗೋದಿಲ್ಲ. ಹಾಗೆಯೇ ನೀವು ಅಂದುಕೊಂಡ ಹಾಗೆ ಅವರು ಯಾವ ಕೋರ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ತಮ್ಮ ಆಯ್ಕೆಯನ್ನು ಬದಲಾಯಿಸೋ ಚಾನ್ಸಸ್ ಇರುತ್ತೆ. ಸೊ ನಾವೇನು ಮಾಡಬೇಕು ಇವಾಗ, ಯಾವ ರೀತಿ ನಮ್ಮ ಮಕ್ಕಳನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದಾಗ ಪ್ರಮುಖವಾಗಿ ನೀವು ತಿಳ್ಕೊಬೇಕಾಗಿದ್ದು, ಓದಿನ ವಿಚಾರಕ್ಕೆ ಅಂತ ನೋಡಿದಾಗ ಮಗು ಯಾಕೆ ಓದಲ್ಲಿ ಮುಂದೆ ಬರ್ತಾ ಇದೆ ಅಥವಾ ಹಿಂದೆ ಹೋಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳಿ. ಯಾಕಂದರೆ ಮುಂದೆ ಬರೋ ಬರೋ ವಿಚಾರ ಬಂದಾಗ್ಲೂ ನೀವು ಅರ್ಥ ಮಾಡ್ಕೋಬೇಕು, ಯಾವ ಸಬ್ಜೆಕ್ಟು ಏನಕ್ಕೆ ಅನ್ನೋದ್ರ ಬಗ್ಗೆ ನೋಡೋದು ತುಂಬ ಇಂಪಾರ್ಟೆಂಟು. ಅವರು ಓದಲು ತುಂಬ ಚೆನ್ನಾಗಿದ್ದಾರೆ, ಡಾಕ್ಟ್ರೇ ಆಗಬೇಕು, ಇಂಜಿನಿಯರ್ ಆಗಬೇಕು, ಇಲ್ಲ, ಖಂಡಿತವಾಗ್ಲೂ ಬೇಕಾಗಿಲ್ಲ. ಅವರು ಯಾವ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ತಾರೆ ತಮ್ಮ ಅಭಿರುಚಿಯ ಪ್ರಕಾರ ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸೋದು ತುಂಬ ಇಂಪಾರ್ಟೆಂಟು. ನಾನು ಇಲ್ಲಿ ಹೇಳ ಹೊರಟಿರುವಂಥದ್ದು ಒಂದು ಮಗು ಯಾರು ಓದಿನಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅವನ ಬಗ್ಗೆ. ಸೊ ಅವನ ಪೇರೆಂಟ್ಸ್ ಅವನ್ನ ಕರ್ಕೊಂಬಂದಿದ್ರು, ಸರ್ ಓದ್ತಾ ಇಲ್ಲ, ಬರೆಯೋದಕ್ಕೆ ಇಷ್ಟಪಡೋದಿಲ್ಲ, ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ಕೊಳ್ಳಲ್ಲ, ಸೊ ಹಲವಾರು ಕಂಪ್ಲೇಂಟ್ಸ್ ಇದ್ದು. ಆ ಮಗುವಿನ ಬರವಣಿಗೆ ನೋಡಿದಾಗ ನಮಗೆ ಅರ್ಥ ಆಗಿದ್ದು ಆ ಮಗುವಿನಲ್ಲಿ ಕಲಿಕಾ ನ್ಯೂನತೆ ಅನ್ನುವಂಥ ಒಂದು ಸಮಸ್ಯೆ ಇರೋ ಸಾಧ್ಯತೆ ಇದೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಪೇರೆಂಟ್ಸ್ಗೆ ಹೇಳಿ ಅವನ್ನ ಅದಕ್ಕೆ ತಕ್ಕನಾದ ಟೆಸ್ಟ್ಗಳನ್ನು ಮಾಡಿಸೋದಕ್ಕೆ ಹೇಳಿದೆ. ಟೆಸ್ಟ್ ಮಾಡಿ ನೋಡಿದಾಗ ನಾವು ಅದನ್ನು ಅಸೆಸ್ಮೆಂಟ್ ಅಂತಲೂ ಹೇಳ್ತೀವಿ, ಲರ್ನಿಂಗ್ ಡಿಸಬಿಲಿಟಿ ಅಸೆಸ್ಮೆಂಟ್ ಅಂತ ಹೇಳಿ. ಈ ಅಸೆಸ್ಮೆಂಟ್ ಮಾಡಿದಾಗ ನಮಗೆ ಮರಕೆ ಮನವರಿಕೆ ಆಗಿದ್ದು, ಹೌದು, ಈ ಮಗುವಿನಲ್ಲಿ ಲರ್ನಿಂಗ್ ಡಿಸಬಿಲಿಟಿ ಸಮಸ್ಯೆ ಇದೆ ಅನ್ನುವಂಥದ್ದು. ಈಗ ಆರನೇ ಕ್ಲಾಸ್ ಮಟ್ಟಕ್ಕೆ ಈ ಹುಡುಗನ್ನವರು ಕರ್ಕೊಂಬಂದಿದ್ದು. ಈ ಮಟ್ಟದಲ್ಲಿ ನಾವು ಅದನ್ನು at risk of learning disability ಅಂತ ಹೇಳ್ತೀವಿ. ಅಂದರೆ ಸರಿಯಾದ ರೀತಿ ಕ್ರಮಗಳನ್ನು ತಗೊಂಡು ಓದಿನಲ್ಲಿ ಆ ಮಗು ಮತ್ತು ಮುಂದೆ ಬರುವಂಥ ಸಾಧ್ಯತೆಗಳೇ ಇದ್ದಾವೆ. ಅದಕ್ಕೆ ತಕ್ಕನಾದ ನಾವೇನು ರೆಮಿಡಿಯಲ್ಸ್ ಟೀಚಿಂಗ್ ಅಂತ ಹೇಳ್ತೀವಿ. ಈ ರೀತಿ ಹೇಳಿಕೊಟ್ರೆ ಆ ಮಗು ಓದಿನಲ್ಲಿ ಮುಂದೆ ಬರುವ ಸಾಧ್ಯತೆ ಇದೆ ಅನ್ನೋದನ್ನು ನಾವು ನೋಡ್ತೀವಿ. ಸೊ ಈ ಮೆಥಡ್ಸನ್ನು ಕೂಡ ನಾವು ಅಪ್ಲೈ ಮಾಡಿದ್ವಿ. ಆದರೆ ಈ ಮಗು ಆ ಮೆಥಡ್ಗಳ ಮೂಲಕನೂ ಓದಿನಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಇಂಥ ಸನ್ನಿವೇಶ ಇದ್ದರೆ ಆ ಮಕ್ಕಳಿಗೆ ಬೋರ್ಡ್ ಎಕ್ಸಾಮಲ್ಲಿ ಕೆಲವು ವಿನಾಯಿತಿಗಳು ಸಿಗ್ತವೆ. ಆ ಮಗುವಿಗೆ ವಿನಾಯಿತಿಗಳನ್ನು ಕೊಡಿಸಿ ಅವನು ಸೈನ್ಸ್ ಮತ್ತು ಮ್ಯಾಥ್ಸ್ ಪೇಪರ್ಗಳ ಹೊರತಾಗಿ ಬೇರೆ ಪೇಪರ್ಗಳನ್ನು ಬರೆದು ಈ ಇದೆಲ್ಲ ವ್ಯವಸ್ಥೆ ನಮ್ಮ ಯಾವುದೇ ಬೋರ್ಡಲ್ಲೂ ಕೂಡ ನಿಮಗೆ ಅವೈಲೇಬಲ್ ಇದೆ. ಅಂದರೆ ಸಿ ಬಿ ಎಸ್ ಸಿ ಇರ್ಬೋದು, I C S C ಇರ್ಬೋದು, ಸ್ಟೇಟ್ ಬೋರ್ಡ್ ಇರ್ಬೋದು, ಇದರಲ್ಲಿ ಇದೆ. ಸೊ ಅದನ್ನು ಅರಿತುಕೊಂಡು ನೀವು ಬಳಸ್ಕೊಂಡ್ರೆ ಆ ಮಕ್ಕಳಿಗೆ ಬೋರ್ಡ್ ಎಕ್ಸಾಮ್ ಪಾಸ್ ಮಾಡೋದು ಆ ಮಕ್ಕಳಿಗೆ ಬೋರ್ಡ್ ಎಕ್ಸಾಮ್ ಪಾಸ್ ಮಾಡೋದೇನೋ ಕಷ್ಟ ಇಲ್ಲ. ಮತ್ತು ಮುಂದಿನ ಓದು ಕೂಡ ನಾವು ಯಾವ ರೀತಿ ಮುಂದುವರಿಸಬೇಕು ಅನ್ನೋದನ್ನು ಕೂಡ ಪೇರೆಂಟ್ಸ್ಗೆ ನಾವು ಗೈಡ್ ಮಾಡ್ತೀವಿ. ಸೊ ಈ ಹುಡುಗನ ವಿಚಾರಕ್ಕೆ ಬಂದಾಗ ನಾನು ಪೇರೆಂಟ್ಸ್ಗೆ ಹೇಳಿದ್ದೆ, ಅವನಿಗೆ ಪಿ ಯು ಸಿಗೆ ಸೇರಿಸೋದಕ್ಕಿಂತ ಜಾಬ್ ಓರಿಯೆಂಟೆಡ್ ಕೋರ್ಸಸ್ ಮಾಡಿದರೆ ಬೆಟರು. ಸೊ ಅವನಿಗೆ ಕೆಲವೊಂದು ಚಟುವಟಿಕೆಗಳನ್ನು ಕೊಟ್ಟು ಪರೀಕ್ಷಿಸಿದಾಗ ನಮಗೆ ಎರಡು ಚಟುವಟಿಕೆಗಳಲ್ಲಿ ಅವನಿಗೆ ಹೆಚ್ಚಿನ ಒಲವಿದೆ ಅನ್ನೋದು ಮನವರಿಕೆ ಆಯಿತು. ಒಂದು ಕೃಷಿ, ಎರಡನೇದು ಹೋಟೆಲ್ ಮ್ಯಾನೇಜ್ಮೆಂಟು. ಸೊ ಕೃಷಿ ವಿಚಾರ ಬಂದಾಗ ಅವ್ರ ಪೇರೆಂಟ್ಸು, ಸರ್ ನಾವು ಕೃಷಿ ಬಗ್ಗೆ ನಮಗೆ ಅಷ್ಟು ಇದಿಲ್ಲ, ಅವನು ಹೋಟೆಲ್ ಮ್ಯಾನೇಜ್ಮೆಂಟ್ ಅದು ಮಾಡೋದಾದರೆ ಪರವಾಗಿಲ್ಲ ಅಂತ ಅವರು ತಮ್ಮ ಅಭಿಪ್ರಾಯ ತಿಳಿಸಿದರು. ಆ ಪ್ರಕಾರ ಮಗುವನ್ನು ಡಿಪ್ಲೊಮಾ ಇನ್ ಹೋಟೆಲ್ ಮ್ಯಾನೇಜ್ಮೆಂಟಿಗೆ ಸೇರಿಸಿದ್ವಿ. ಯಾವಾಗ ಅವನು ಡಿಪ್ಲೊಮಾ ಇನ್ ಹೋಟೆಲ್ ಮ್ಯಾನೇಜ್ಮೆಂಟ್ ಸೇರಿಕೊಂಡು ಪ್ರತಿ ಅವ್ರು ಏನು ಸೆಮಿಸ್ಟರ್ ಎಕ್ಸಾಮ್ ಇದೆ ಪ್ರತಿ ಸರಿನೂ ಆ ಹುಡುಗ ಕ್ಲಾಸಲ್ಲಿ ಫಸ್ಟ್ ಬರ್ತಾ ಇದ್ದ. ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾವ ಮಗು ದೊಡ್ಡ ಶಿಖಾಮಣಿ ಅಂತ ಅನ್ಸ್ಕೊಂಡಿದ್ನೋ ಸ್ಕೂಲಲ್ಲಿ, ಯಾವತ್ತು ಪಾಸ್ ಮಾಡೋದಕ್ಕೆ ಹೆಣಗಾಡ್ತಾ ಇದ್ನೋ, ಇವತ್ತು ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸಲ್ಲಿ ಕ್ಲಾಸಲ್ಲಿ ಫಸ್ಟ್ ಬರ್ತಾ ಇದ್ದಾನೆ. ಅಂದರೆ ಇಲ್ಲಿ ಹೆಚ್ಚು ಪ್ರಾಕ್ಟಿಕಲ್ ಲರ್ನಿಂಗ್ ಇರುತ್ತೆ, ಮಾಡಿ ಕಲಿಯೋದಿರುತ್ತೆ. ಆ ಹುಡುಗ ಅದನ್ನು ತುಂಬ ಚೆನ್ನಾಗಿ ಕಲ್ತ್ಕೊಂಡು ಅದರಲ್ಲಿ ಫಸ್ಟ್ ಬರ್ತಾ ಇದ್ದ. ಅವನು ಮೂರನೇ ವರ್ಷಕ್ಕೆ ಬರಬೇಕಾದ್ರೆ, ಯಾಕೆಂದರೆ ಮೂರು ಮೂರು ವರ್ಷದ ಕೋರ್ಸು, ಮೂರನೇ ವರ್ಷಕ್ಕೆ ಬರಬೇಕಾದ್ರೆ ಮತ್ತೆ ಅವನ ಪೇರೆಂಟ್ಸ್ ಕರ್ಕೊಂಬಂದಿದ್ರು. ಭಾಳ ಚಿಂತಾಕ್ರಾಂತರಾಗಿದ್ದರು. ಏನು ಹೇಳಿದ್ರು ಅಂದರೆ, ಸರ್ ನನ್ನ ಮಗ ಬಾರ್ ಟೆಂಡರ್ ಆಗಬೇಕು ಅಂತ ಬಯಸ್ತಾ ಇದ್ದಾನೆ, ಸೊ ನಮಗಿದ್ರು ಇಷ್ಟ ಇಲ್ಲ ಅಂತ ಹೇಳಿದರು. ಸೊ ಹೇಳಿದೆ ಅವರಿಗೆ, ಈ ಬಾರ್ ಟೆಂಡರ್ ಅನ್ನೋ ಕೋರ್ಸ್ ಏನಿದೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದ್ದು, ನೀವು ಇಮ್ಯಾಜಿನ್ ಮಾಡಿದ ಥರ ಇಲ್ಲ, ನೀವು ಅಂದ್ಕೊಂಡ ಹಾಗೆ ಇದು ಬಾರ್ ಟೆಂಡಿಂಗ್ ಅಂದರೆ ನೀವು ಯಾವುದೋ ಒಂದು ನಿಕೃಷ್ಟ ಕೆಲಸ ಅಂತ ಅಂದ್ಕೊಂಡಿರ್ಬೋದು, ಇಲ್ಲ, ಇದು ಒಂದು ಕಲೆ ಅಂತ ಅವರಿಗೆ ನಾನು ಎಕ್ಸ್ಪ್ಲೇನು ಮಾಡಿದೆ. ಹಾಗೆಯೇ ಯೂಟ್ಯೂಬಲ್ಲಿ ಅವರಿಗೆ ಕೆಲವು ವೀಡಿಯೋಗಳನ್ನು ತೋರಿಸಿದೆ, ಬಾರ್ ಟೆಂಡಿಂಗ್ ಅಂದರೆ ಹೇಗಿರುತ್ತೆ, ಅವ್ರು ಯಾವ ರೀತಿ ಸಂಪಾದನೆ ಮಾಡ್ತಾರೆ, ಯಾವ ರೀತಿಯಲ್ಲಿ ಅವರಿಗೆ ಸ್ಥಾನಮಾನ ಇರುತ್ತೆ, ಇದನ್ನೆಲ್ಲ ನಾನು ಅವರಿಗೆ ಪ್ರಾತ್ಯಕ್ಷಿಕೆಗಳ ಮೂಲಕನೂ ಸ್ವಲ್ಪ ಅವರಿಗೆ ಮನವರಿಕೆ ಮಾಡಿಕೊಟ್ಟೆ. ಆವಾಗ ಅವರು ಒಪ್ಕೊಂಡ್ರು. ಹೀಗೆ ನೋಡಿ, ಒಬ್ಬ ಹದಿನೆಂಟು ವರ್ಷದ ಹುಡುಗ ತನ್ನ ಜೀವನ ರೂಪಿಸ್ಕೊಳ್ಳೋದ್ರ ಬಗ್ಗೆ ಎಷ್ಟು ಸ್ಪಷ್ಟತೆ ಹೊಂದಿದ್ದ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಆ ಹುಡುಗ ಹದಿನೆಂಟು ವರ್ಷಕ್ಕೇ ತಾನು ಬಾರ್ ಟೆಂಡರ್ ಆಗಬೇಕು, ಅಲ್ಲಿಂದ ಅವನು ಮುಂದಿನ ಜೀವನದ ಗುರಿನೂ ಅವನು ನಿಗದಿ ಮಾಡಿದ್ದ. ಅವನು ಆಲ್ರೆಡಿ ಡಿಸೈಡ್ ಮಾಡಿದ್ದ, ನಾನು ಈ ಕೋರ್ಸ್ ಕಲ್ತ ಮೇಲೆ ನೆಕ್ಸ್ಟ್ ನಾನು ಸ್ಟೀವರ್ಡ್ಶಿಪ್ ಮಾಡಬೇಕು ಅಂತೇಳಿ. ಅಂದರೆ ಲಕ್ಸುರಿ ಕ್ರೂಸ್ಗಳಲ್ಲಿ ಕೆಲಸ ಮಾಡುವಂಥ ಒಂದು ವಿಶೇಷವಾದ ಟ್ರೈನಿಂಗ್ ಇದು ಸ್ಟೀವರ್ಡ್ಶಿಪ್ ಅಂತೇಳಿ. ಆ ಟ್ರೈನಿಂಗು ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನು ಆ ಹದಿನೆಂಟು ವರ್ಷದ ಹುಡುಗ ತನ್ನ ಜೀವನದ ಬಗ್ಗೆ ನಿರ್ಧಾರಗಳನ್ನು ತಾನೇ ತಗೊಂಡಿದ್ದ. ಅಂದರೆ ಸರಿಯಾದ ರೀತಿ ನಾವು ಐಡೆಂಟಿಫೈ ಮಾಡಿ ಅದಕ್ಕೆ ತಕ್ಕನಾಗಿ ಮಾರ್ಗದರ್ಶನ ಕೊಟ್ಟರೆ ಮಕ್ಕಳು ತಮ್ಮ ಜೀವನದ ಗುರಿಯನ್ನು, ಗತಿಯನ್ನು ಎರಡನ್ನೂ ತಾವೇ ನಿರ್ಧಾರ ಮಾಡೋ ಕೆಪಾಸಿಟಿ ಹೊಂದಿರ್ತಾವೆ ಅನ್ನೋದನ್ನು ನಾವು ಈಗ ತಿಳ್ಕೋಬೇಕು. ನಮಗೆ ಬೇಕಾದನ್ನು ಮಕ್ಕಳು ಮಾಡಬೇಕು, ಅದನ್ನು ಅವ್ರ ಮೇಲೆ ಹೇರೋದನ್ನು ಖಂಡಿತವಾಗ್ಲೂ ಅವಾಯ್ಡ್ ಮಾಡಿ, ಅವ್ರು ಇಷ್ಟಪಟ್ಟಿದ್ದನ್ನು ಮಾಡಿ ಅವ್ರ ಜೀವನ ಅವ್ರು ರೂಪಿಸ್ಕೊಳ್ಳೋದು ಆ ನಿಟ್ಟಿನಲ್ಲಿ ನಾವು ಪೇರೆಂಟ್ಸ್ ಕೆಲಸ ಮಾಡಬೇಕಾಗಿದ್ದು ಬಹಳ ಮುಖ್ಯ. ನಾವು ನಿಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡೋದಕ್ಕೆ ಖಂಡಿತವಾಗ್ಲೂ ಯಾವತ್ತೂ ಸಿದ್ಧರಾಗಿರ್ತೀವಿ.